L S V kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ ಎಲ್ ಎಸ್ ವಿ ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ತಿರೋದು ಏನಂದರೆ badampuri ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಬಂದಿದ್ದಾವೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿದ್ದಾವೆ ರೀ. ದೀಪಾವಳಿ ಹಬ್ಬ ಸಮೀಪ ಬಂತಲ್ರಿ, ಈ ರೀತಿ ಮಾಡ್ಕೋಬೋದು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಈ ವಿಡಿಯೋನ ಎಲ್ಲರೂ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ, ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ಮೊದಲಿಗೆ badampuri ಮಾಡಲು ಏನೇನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ದೊಡ್ಡ ಬೌಲಲ್ಲಿ ಮೈದಾ ಹಿಟ್ಟು ತೊಗೊಂಡಿನಿ ಅಲ್ರಿ, ಅದೇ ಅಳತೆಯಲ್ಲಿ ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ. ನೀವು ಸ್ವೀಟ್ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ತೊಗೋಬೋದು ರೀ. ನಾನಿಲ್ಲಿ ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ ರೀ. ನೀವು ಬೇಕಿದ್ರೆ ತೊಗೋಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ರೀ. ಕಲರ್ಗೋಸ್ಕರ ಸ್ವಲ್ಪ ಕೇಸರಿ ಹಾಕ್ಬೇಕಂತ ಕೇಸರಿ ತೊಗೊಂಡಿದ್ದೀನಿ ರೀ. ನೀವು ಫುಡ್ ಕಲರ್ ಇತ್ತು ಫುಡ್ ಕಲರು ಅಥವಾ ಅರ್ಶಿನ ಪುಡಿ ಕೂಡ ಹಾಕೋಬೋದು ರೀ. ಇವಾಗ ಒಂದು ಪಾತ್ರೆ ತೊಗೋಬೇಕು ರೀ. ಒಂದು ಪಾತ್ರೆ ತೊಗೊಂಡು ಆಗಳ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ವಲ್ಲ ರೀ, ಅದನ್ನ ಹಾಕೋತಾ ಇದ್ದೀನಿ ರೀ. ಅದನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ರೀ. ಇವಾಗ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕೋಬೇಕು ರೀ, ಜಾಸ್ತಿ ಏನು ಹಾಕೋಬಾರ್ದು. ಉಪ್ಪು ಹಾಕ್ಕೊಂಡು ಆಗಳ ಎಣ್ಣೆ ತೊಗೊಂಡಿದ್ವಲ್ಲ ರೀ, ಅದನ್ನು ಕಾಯಿಸಿ ಹಾಕೋಬೇಕು ರೀ. ನೀವು ತುಪ್ಪ ಇತ್ತಂದ್ರೆ ತುಪ್ಪ ಕೂಡ ಹಾಕೋಬೋದು ರೀ. ಎಣ್ಣೆ ಅಥವಾ ತುಪ್ಪ ಈ ಥರ ಕಾಯಿಸಿ ಹಾಕೊಳ್ಳೋದ್ರಿಂದ badampuri ಚೆನ್ನಾಗಿ ಬರ್ತಾವೆ ರೀ. ಎಣ್ಣೆ ಸುಡ್ತಾ ಇರುತ್ತಲ್ಲ ರೀ, ಒಂದು ಸ್ಪೂನ್ ತೊಗೊಂಡು ಈ ಥರ ಚೆನ್ನಾಗಿ ಕಲಸ್ಕೋಬೇಕು ರೀ. ಚಮಚಲ್ಲೇ ಕಲಸ್ಕೊಂಡ್ಮೇಲೆ ಈ ಥರ ಕೈಲೇ ಕಲಸ್ಕೋಬೇಕು ರೀ. ಎಲ್ಲ ಎಣ್ಣೆ ಹಿಟ್ಟಿಗೆ ಹತ್ತೋ ಥರ ನೋಡಿರಿ, ಈ ಥರ ಆಗ್ಬೇಕ್ರಿ ಹಿಟ್ಟು. ನೋಡಿರಿ ನೋಡಿರಿ ಈ ಥರ ಕಟ್ಟಿದ್ರೆ ಸೇಪ್ ಬರಬೇಕು. ನೋಡಿ ಇವಾಗ ಈ ಥರ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಕಲರ್ಗೋಸ್ಕರ ಕೇಸರಿ ಸೇರಿಸ್ಕೊತಾ ಇದ್ದೀನಿ ರೀ. ನೀವು ಕಲರ್ ಇದ್ದಿದ್ದಿಲ್ಲ ಅಂದ್ರೆ ಹಂಗೆ ಕೂಡ ಮಾಡ್ಕೋಬೋದು. ಕಲರ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ಒಮ್ಮೆ ಜಾಸ್ತಿ ಹಾಕ್ಬಾರ್ದ್ರಿ, ಫುಲ್ ಅಳಸಾಯ್ತಂದ್ರೆ ಪುರಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಸ್ಕೋಬೇಕ್ರಿ. ನೀವು ಅತ್ಯಂತ ಕಡಿಮೆ ಸಾಮಗ್ರಿಗಳಲ್ಲೇ ಈ ಥರ ಮಾಡ್ಕೋಬೋದು ನೋಡಿರಿ. badampuri ತುಂಬ ಅಂದ್ರೆ ತುಂಬ ಟೇಸ್ಟಾಗಿ ಕೂಡ ಇರ್ತಾವೆ ರೀ. ಇದನ್ನು ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ರೀ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕರ್ಚಿಕಾಯಿ ಯಾವ ರೀತಿ ನಾದ್ಕೋತೀವಲ್ಲ ರೀ ಹಿಟ್ಟು, ಅದೇ ಥರ ನಾದ್ಕೋಬೇಕ್ರಿ. ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ ರೀ, ಗೋಧಿ ಹಿಟ್ಟಿಲ್ಲೂ ಮಾಡ್ಕೋಬೋದೇನಂತ. ಗೋಧಿ ಹಿಟ್ಟಿಲ್ಲೂ ಮಾಡ್ಕೋಬೋದು ರೀ, ಏನು ತೊಂದರೆ ಇಲ್ಲ. ಆದರೆ ಇಷ್ಟು ಪರ್ಫೆಕ್ಟಾಗಿ ಬರ್ತಾವಂತ ಹೇಳೋಕ್ಕಾಗಲ್ಲ. ನೋಡಿರಿ ಇವಾಗ ಈ ಥರ ಹಿಟ್ಟು ನಾದ್ಕೊಂಡಿದ್ದೀನಿ ರೀ ನಾನು. ಇದು ಅಷ್ಟೊಂದು ಗಟ್ಟಿನೂ ಇಲ್ಲ, ಅಷ್ಟೊಂದು ಅಳಸೂ ಇಲ್ಲ ರೀ. ಇದೊಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಕೆ ಬಿಡ್ಬೇಕು ರೀ. ಹದಿನೈದು ನಿಮಿಷ ಹಿಟ್ಟು ನೆನೆಯೋವರೆಗೂ ಪಾಕ ಮಾಡ್ಕೊಳ್ಳೋದು ತೋರಿಸ್ತೀನಿ ಬರ್ರಿ. ಒಲೆ ಮ್ಯಾಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ರೀ. ಆಗಳ ತೊಗೊಂಡಿದ್ನಲ್ಲ ರೀ ಒಂದು ಕಪ್ಪಷ್ಟು ಸಕ್ಕರೆ, ಆ ಸಕ್ಕರೆ ಹಾಕ್ಕೊಂಡು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೋತಾ ಇದ್ದೀನಿ ರೀ. ಇಷ್ಟಾದ್ರೆ ಸಾಕಾಗುತ್ತೆ ರೀ ಪಾಕ. ಇದಕ್ಕೆ ಇದಕ್ಕೆ ಆಣ್ ಜಾಸ್ತಿ ಏನು ತೊಗೊಳೋದು ಬ್ಯಾಡ್ರಿ, ಒಂದು ಎಳೆಯಷ್ಟು ಆಣ್ ಬಂದ್ರೆ ಸಾಕಾಗುತ್ತೆ ರೀ. ಇವಾಗ ಇದೇ ಥರ ಕೈ ಬಿಡ್ಲಾರ್ದಂಗೆ ತಿರ್ವಾಡ್ಬೇಕು ರೀ.
ಪಾಕ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ ಇದೆ ರೀ. ನೋಡಿರಿ, ಇವಾಗ ಈ ಥರ ಆಗಿದೆ. ಈ ಸಮಯದಲ್ಲಿ ಸ್ವಲ್ಪನೇ ನಾ ಫ್ಲೇವರ್ಗೋಸ್ಕರ ಏಲಕ್ಕಿ ತೋರಿಸಿದ್ನಲ್ಲ ರೀ, ಅವು ಕುಟ್ಬಿಟ್ಟು ಹಾಕೋತಾ ಇದ್ದೀನಿ ರೀ. ನೀವು ಬೇಕಿದ್ರೆ ಹಾಕೋಬೋದು ರೀ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ರೀ. ಹಾಕ್ಕೊಂಡು ಈ ಥರ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಆಣ್ ಬರ್ಬೇಕು ರೀ. ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ರೀ ನಿಮ್ಗೆ. ನೋಡಿರಿ, ಈ ಚಮಚ ತೊಗೊಂಡು ಈ ಥರ ಮ್ಯಾಗ ಎತ್ತಿದಾಗ ಈ ಥರ ಹನಿ ಹನಿ ಕಡಿಬಾರ್ದು ರೀ. ಇನ್ನೊಂದು ಥರ ಕೂಡ ತೋರಿಸ್ತೀನಿ ರೀ ನಿಮ್ಗೆ. ನೋಡಿರಿ, ಇವಾಗ ಒಂದೆಳೆ ಪಾಕ ಬಂದಿದೆ ರೀ. ಇವಾಗ ಗ್ಯಾಸ್ ಆಫ್ ಮಾಡಿ ಇದ್ರ ಮೇಲೆ ಒಂದು ಮುಚ್ಚಿಬಿಡ್ಬೇಕು ರೀ. ಇವಾಗ ಹಿಟ್ಟು ಕಲಸಿಟ್ಟಿದ್ವಲ್ಲ ರೀ, ಇವಾಗ ಒಂದು ಹದಿನೈದು ನಿಮಿಷ ಆಗಿದೆ ರೀ. ನೋಡಿರಿ, ಈ ಥರ ಎಷ್ಟು ಚೆನ್ನಾಗಿ ನೆಂದಿದೆ ರೀ. ಇವಾಗ ಇದನ್ನು ತೊಗೊಂಡು ಈ ಥರ ಚೆನ್ನಾಗಿ ಮಿದ್ಕೋಬೇಕ್ರಿ. ಹಿಟ್ಟು ನೀವು ಎಷ್ಟು ಚೆನ್ನಾಗಿ ಮಿದ್ಕೋತೀರಲ್ರಿ, ಪುರಿ ಕೂಡ ಅಷ್ಟು ಚೆನ್ನಾಗಿ ಬರ್ತಾವ್ರಿ. ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ನೆನೀತಲ್ರಿ, ಪುರಿ ಅಷ್ಟು ಚೆನ್ನಾಗಿ ಬರ್ತಾವ್ರಿ. ನೋಡಿರಿ, ಈ ಥರ ಉಳ್ಳೆ ಮಾಡ್ಕೋಬೇಕ್ರಿ. ಉಳ್ಳೆ ಮಾಡಿಕೊಂಡು ಈ ಚಾಕುವಿಂದ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ರೀ. ಈ ಥರ ಚಾಕುವಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಪುರಿ ಒಂದೇ ಸೈಜಲ್ಲಿ ಬರ್ತಾವಂತ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ರೀ. ನೀವು ಕೈಯಲ್ಲಿ ಕಟ್ ಮಾಡ್ಕೋತಿದ್ರೆ ಕೈಯಲ್ಲಿ ಕೂಡ ಕಟ್ ಮಾಡ್ಕೋಬೋದು ರೀ. ನಾವು ಪುರಿ ಮಾಡ್ಕೋತೀವಲ್ಲ ರೀ, ಆ ಪುರಿಗಿಂತ ಸ್ವಲ್ಪನೇ ಜಾಸ್ತಿ ತೊಗೋಬೇಕ್ರಿ ಉಳ್ಳೆ. ಚಪಾತಿಗಿಂತ ಸ್ವಲ್ಪ ಕಡಿಮೆ ರೀ, ಪುರಿಗಿಂತ ಸ್ವಲ್ಪ ದಪ್ಪ ತೊಗೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಕಟ್ ಮಾಡ್ಕೊಂಡ್ರಿ ಈ ಥರ ಉಳ್ಳೆ ಮಾಡ್ಕೋಬೇಕ್ರಿ. ಈ ಥರ ಕೈಯಲ್ಲಿ ಚೆನ್ನಾಗಿ ತಿಕ್ಬಿಟ್ಟು ಈ ಥರ ಉಳ್ಳೆ ಮಾಡ್ಕೋಬೇಕ್ರಿ. ಎಲ್ಲ ಕೂಡ ಇದೇ ಥರ ಉಳ್ಳೆ ಮಾಡ್ಕೋಬೇಕ್ರಿ. ನಾನೀಗ ಎಲ್ಲನೂ ಉಳ್ಳೆ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಒಂದು ಪ್ಲೇಟ್ ಒಳಗೆ ಹಾಕೊಂಡು ಇಟ್ಕೋಬೇಕ್ರಿ. ನೋಡಿರಿ, ನಾನೀಗ ಎಲ್ಲ ಉಳ್ಳೆನೂ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಒಂದೊಂದು ತೊಗೊಂಡು ಮೈದಾ ಹಿಟ್ಟಲ್ಲಿ ಅದ್ಬಿಟ್ಟು ಈ ಥರ ತೀಡ್ಕೋಬೇಕ್ರಿ. ಅತಿ ತೆಳ್ಳಗೂ ತೀಡ್ಕೋಬಾರ್ದ್ರಿ, ಅತಿ ದಪ್ಪನೂ ತೀಡ್ಕೋಬಾರ್ದ್ರಿ. ನಾವು ಚಪಾತಿ ಮಾಡಲು ಯಾವ ಥರ ತೀಡ್ಕೋತೀವಲ್ರಿ, ಅದೇ ಥರ ತೀಡ್ಕೋಬೇಕ್ರಿ. ನೋಡಿರಿ, ಈ ಥರ ತೀಡ್ಕೋಬೇಕ್ರಿ. ನೋಡಿರಿ, ಅತಿ ದಪ್ಪನೂ ಇಲ್ಲ, ಅತಿ ತೆಳ್ಳಗೂ ಇಲ್ಲ, ಈ ಥರ ತೀಡ್ಕೊಂಡಿದ್ದೀನಿ ರೀ. ಈ ಥರ ಮಡಚ್ಬೇಕ್ರಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ರಿ, ಇದೇ ಥರ ಮಡ್ಚ್ಕೋಬೇಕ್ರಿ. ಈ ಕಡೆ ದಂಡೆ ಈ ಕಡೆ ದಂಡೆ ಫ್ರೆಶ್ ಮಾಡಿ ಹಿಂದೆ ಸ್ವಲ್ಪ ತೀಡ್ಕೋಬೇಕ್ರಿ. ಮುಂದೆ ತೀಡ್ಕೋಬಾರ್ದ್ರಿ, ಹಿಂದೆನೇ ಈ ಥರ ತೀಡ್ಕೋಬೇಕ್ರಿ. ಮುಂದೆ ಈ ಥರ ಲೇಯರ್ ಲೇಯರ್ ಬರ್ಬೇಕ್ರಿ, ಅಂದ್ರೆ ಪುರಿ ಚೆನ್ನಾಗಿ ಲೇಯರ್ ಲೇಯರಾಗಿ ಬರ್ತಾವ್ರಿ. ನಾನಿಲ್ಲಿ ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಇದು ಕೂಡ ಅದೇ ಥರ ತೀಡ್ಕೋಬೇಕ್ರಿ. ನಿಮ್ಗೆ ಎಷ್ಟು ಅಗಲ ಬೇಕಲ್ರಿ ಅಷ್ಟು ನೋಡಿ ತೀಡ್ಕೋಬೋದು ನೋಡಿರಿ. ನೋಡಿರಿ, ಈ ಥರ ತೀಡ್ಕೋಬೇಕ್ರಿ. ಅತಿ ದಪ್ಪನೂ ಇಲ್ಲ, ಅತಿ ತೆಳ್ಳಗನೂ ಇಲ್ಲ. ಚಪಾತಿಗೆ ತೀಡ್ಕೋತೀವಲ್ರಿ ನಾರ್ಮಲ, ಆ ಥರ ತೀಡ್ಕೋಬೇಕ್ರಿ.
ನೋಡಿರಿ, ಈ ಥರ ತೀಡ್ಕೊಂಡಿದ್ದೀನಿ ರೀ. ದಂಡೆ ದಪ್ಪ ಮಾಡ್ಕೋಬಾರ್ದ್ರಿ, ತೆಳಗ ಮಾಡ್ಕೋಬೇಕು ರೀ. ನೋಡಿರಿ, ಅತಿ ದಪ್ಪನೂ ಇಲ್ಲ ತೆಳಗನೂ ಇಲ್ಲ. ಇದು ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ರಿ, ಇದು ಕೂಡ ಅದೇ ಥರ ಮಡಚ್ಕೋಬೇಕ್ರಿ ನೀವು. ಮಡಚ್ಕೊಂಡು ಈ ಕಡೆ ದಂಡೆ ಈ ಕಡೆ ದಂಡೆ ಸ್ವಲ್ಪ ಪ್ರೆಶ್ ಮಾಡ್ಕೋಬೇಕ್ರಿ. ಪ್ರೆಶ್ ಮಾಡಿಕೊಂಡು ಈ ಥರ ಬೆಲೂನ್ಗೆ ಹಿಂದೆನೇ ತೀಡ್ಕೋಬೇಕ್ರಿ ನೀವು. ಮುಂದೆ ತೀಡ್ಕೋಬಾರ್ದ್ರಿ, ಮುಂದೆ ಈ ಥರ ಲೇಯರ್ ಲೇಯರಾಗಿ ಇರ್ಬೇಕ್ರಿ. ಕಾಣಿಸ್ತಿರ್ಬೋದು ನಿಮ್ಗೆ ವಿಡಿಯೋದಲ್ಲಿ. ಅಷ್ಟು ಕೂಡ ನಾ ಅದೇ ಥರ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವಾಗ ಒಲೆ ಮ್ಯಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಾಗಿಟ್ಟಿದ್ದೀನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ನಾವು ಪುರಿ ಮಾಡಿಟ್ಟಿದ್ವಲ್ಲ ರೀ, ಅವು ಹಾಕೋಬೇಕ್ರಿ. ಗ್ಯಾಸು ಫುಲ್ ಹೈ ಫ್ಲೇಮಲ್ಲಿ ಇಡಬಾರ್ದು ರೀ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕರ್ಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತಾಯಿದ್ದಾವೆ, ಕಾಣಿಸ್ತಿರ್ಬೋದು ನಿಮ್ಗೆ. ಈ ಥರ ಆದ್ಮೇಲೆ ಇನ್ನೊಂದು ಸಲ ಈ ಕಡೆ ಹೊಳ್ಳಿಸಿ ಹಾಕೋಬೇಕ್ರಿ. ನೀವು ಹೈ ಫ್ಲೇಮಲ್ಲಿಟ್ಟು ಕರ್ಕೊಂಡ್ರೆ ಹೊತ್ತು ಸಾಧ್ಯತೆ ಇರುತ್ತೆ ರೀ. ಅದಕ್ಕಾಗಿ ಲೋ ಫ್ಲೇಮಲ್ಲೇ ಇಟ್ಟು ಈ ಥರ ಕರ್ಕೋಬೇಕ್ರಿ. ಕ್ರಿಸ್ಪಿಯಾಗಿ ಕೂಡ ಹಾಕವು ಮತ್ತು ಒಳಗಿಂದೆಲ್ಲ ಲೇಯರ್ ಲೇಯರ್ ಚೆನ್ನಾಗಿ ಬೈತಾವ್ರಿ. ನೀವು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ಥರ ಚೆನ್ನಾಗಿ ಕರ್ಕೋಬೇಕ್ರಿ. ಕ್ರಿಸ್ಪಿಯಾಗಿ ಕರ್ಕೋಬೇಕ್ರಿ. ಕ್ರಿಸ್ಪಿಯಾಗಿ ಕರ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಾವ್ರಿ. ನೋಡಿರಿ, ಕಾಣಿಸ್ತಿರ್ಬೋದು ನಿಮ್ಗೆ ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಇವನ್ನು ನೀವು ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಿರುವಾಗೆ ಅದ್ರಾಗ ಹಾಕೋಬೇಕ್ರಿ. ಇವನು ಕೂಡ ಸ್ವಲ್ಪ ಬೆಚ್ಚಗನೆ ಇರ್ಬೇಕ್ರಿ, ಅಂದರೆ ಇವು ಸಕ್ಕರೆ ಪಾಕ ಚೆನ್ನಾಗಿ ಹೀರ್ಕೋತಾವ್ರಿ. ನೋಡಿರಿ, ಇದನ್ನೀಗ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೋತಾ ಇದ್ದೇನೆ ರೀ ನಾನು. ಸಕ್ಕರೆ ಪಾಕ ತಣ್ಣಗಾಗಿತ್ತಂದ್ರೆ ಇನ್ನೊಂದು ಸ್ವಲ್ಪ ನೀವು ಒಲೆ ಮ್ಯಾಗ ಇಟ್ಕೊಂಡು ಬೆಚ್ಚಗೆ ಮಾಡ್ಕೋಬೋದು ರೀ. ನೋಡಿರಿ, ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗನೆ ಇದೆ ರೀ, ಅದ್ರೊಳಗೆ ನಾ ಹಾಕೋತಾ ಇದ್ದೀನಿ ನೋಡಿರಿ. ಈ ಥರ ಹಾಕ್ಕೊಂಡು ಡೀಪ್ ಮಾಡ್ಬೇಕ್ರಿ ಈ ಕಡೆ ಈ ಕಡೆ. ಇವನ್ನ ಜಾಸ್ತಿ ಹೊತ್ತು ಕೂಡ ಪಾಕದಲ್ಲಿ ಬಿಡಬಾರ್ದು ರೀ, ಮೆತ್ತಗೆ ಹಾಕಾವು. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕಾಗುತ್ತೆ ರೀ, ಎಲ್ಲ ಪಾಕ ಹೀರ್ಕೊಳ್ಳುತ್ತೆ ರೀ ಇದು. ಈ ಥರ ಚಮಚ ಸಹಾಯದಿಂದ ಹೊಳ್ಳಿಸಿ ಹಾಕೋಬೇಕ್ರಿ. ಹೊಳ್ಳಿಸಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬಿಡ್ಬೇಕ್ರಿ. ನಾವು ಇನ್ನೊಂದು ಬ್ಯಾಚ್ ಕರ್ಕೊಂಬರೋವರೆಗೂ ಇದು ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡಿರುತ್ತೆ ರೀ. ಇದು ಎರಡು ನಿಮಿಷ ಸಕ್ಕರೆ ಪಾಕ ಹೀರ್ಕೊಳ್ಳೋವರೆಗೂ ಇನ್ನೊಂದು ಬ್ಯಾಚ್ ಕರ್ಕೊಳ್ಳೋದು ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡಿರಿ, ಈ ಬ್ಯಾಚ್ ಕೂಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಕಾಣಿಸ್ತಿರ್ಬೋದು. ಇವು ಕೂಡ ಲೇಯರ್ ಲೇಯರಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ ರೀ. ಇವಾಗ ಇವನ್ನು ಸೈಡ್ ಎತ್ತಿಟ್ಟು ಸಕ್ಕರೆ ಪಾಕದಲ್ಲಿ ಹಾಕಿದ್ವಲ್ರಿ ಆಗಲೇ ಬಾದಾಮ್ ಪುರಿ, ಅವು ನೋಡಿರಿ ಈಗ ಚೆನ್ನಾಗಿ ಈ ಥರ ಪಾಕ ತೆಗಿಬೇಕ್ರಿ. ಪಾಕ ತೆಗೆದು ಈ ಥರ ತೂತು ತೂತು ಸಾಣಿಗೆ ಒಳಗೆ ಇಟ್ಕೋಬೇಕ್ರಿ. ಅಂದರೆ ಪಾಕ ಒಟ್ಟು ಜಾನ್ ಹೋಗ್ಬೇಕಂತೇಳಿ ಈ ಥರ ಇಟ್ಕೋಬೇಕ್ರಿ. ನಾವು ಅಷ್ಟು ಇದ್ರೊಳಗೆ ಈ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ನೀವು ಇಲ್ಲ ಅಂದ್ರೆ ತೂತು ಸಂಡ್ಗೆ ಇದ್ದಿದ್ದಿಲ್ಲ ಅಂದ್ರೆ ಸ್ಟ್ರೈನರ್ ಕೂಡ ಇದ್ರೆ ಅದರೊಳಗೂ ಕೂಡ ಇಟ್ಕೋಬೋದು ರೀ.
ಎಲ್ಲ ಕೂಡ ಇದೇ ಥರ ಮಾಡ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಣಿಸ್ತಿರ್ಬೋದು ನಿಮ್ಗೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮತ್ತು ಅತ್ಯಂತ ಸುಲಭವಾಗಿ ಮಾಡ್ಕೋಬೋದು ರೀ ಕಡಿಮೆ ಸಮಯದಲ್ಲಿ ನೀವು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇವು ನೋಡಿದ್ರೆ ಯಾವಾಗ ತಿನ್ಬೇಕಂತ ಅನಿಸ್ತಾ ಇದೆ. ಇದನ್ನು ಮನೆಯಲ್ಲಿ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ ರೀ. ಇದ್ರ ಮೇಲೆ ಸ್ವಲ್ಪನೇ ಕೊಬ್ಬರಿ ಉದುರಿಸ್ಕೊತಾ ಇದ್ದೀನಿ ರೀ. ನೀವು ಬೇಕಿದ್ದರೆ ಉದುರಿಸ್ಕೋಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಬದಾಮ್ ಪೂರಿ ಅತ್ಯಂತ ಸರಳ ವಿಧಾನದಲ್ಲಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ ರೀ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ ಎಷ್ಟು ಲೇಯರ್ ಲೇಯರಾಗಿ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಸೌಂಡ್ ಕೂಡ ಕೇಳಿಸ್ತಿರ್ಬೋದು ನೋಡ್ರಿ ನಿಮಗೆ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಎಲ್ಲರಿಗೂ ಭೇಟಿಯಾಗೋಣಂತ್ರಿ. ಎಲ್ಲರೂ ಚೆನ್ನಾಗಿರ್ರಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್ ರೀ.